ಇವತ್ತು ಟಿ ಅಗ್ರಹಾರದಲ್ಲಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಮ್ಮ MVJ ಆಸ್ಪತ್ರೆ ಎಲ್ಲ ತಜ್ಞ ವೈದ್ಯರಿಂದ ತಮ್ಮ ಗ್ರಾಮಸ್ಥರಿಗೆ ಉಚಿತವಾದಂತಹ multi speciality free health checkup camp ಅನ್ನ ಏರ್ಪಡಿಸೋದಕ್ಕೆ ತಾವು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಆಸ್ಪತ್ರೆಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಈಗಾಗಲೇ ಶಿವಾಜಿ ನಾಯಕ್ ಸರ್ ಅವರು ವಿಸ್ತೃತವಾಗಿ ಹೇಳಿದ್ದಾರೆ. ನಮ್ಮ MVJ ಆಸ್ಪತ್ರೆ ಕಳೆದ 2 ದಶಕಗಳಿಂದ ಹೊಸಕೋಟೆ ಆಗಿರ್ಬೋದು, ಮಾಲೂರು, ಚಿಂತಾಮಣಿ, ಶಿಡ್ಲಘಟ್ಟ, ಶ್ರೀನಿವಾಸಪುರ, ಕೋಲಾರ, ಬಾಗೇಪಲ್ಲಿ, ಗುಡಿಬಂಡೆ, ಹತ್ರದ ಆಂಧ್ರದ ಬಿ ಕೊತ್ತಕೋಟ, ಹೀಗೆ ಮುಳುಬಾಗಿಲು, KGF, ಹೀಗೆ ಹತ್ತಿರದಿಂದ ಹಿಡಿದು ಅತಿ ದೂರದ ಪ್ರದೇಶಗಳವರೆಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮತ್ತು ಅಲ್ಲಿಂದ ಬಂದಂತಹ ಬಡವರಿಗೆ ಬೇಕಾಗಿರತಕ್ಕಂತಹ ವೈದ್ಯಕೀಯ ಸೌಲಭ್ಯಗಳನ್ನು, ಶಸ್ತ್ರಚಿಕಿತ್ಸೆಗಳನ್ನು ಸತತವಾಗಿ ನಡೆಸಿಕೊಂಡು ಬರ್ತಾ ಇದೆ. ತಮಗೆ ಎಲ್ಲ ತಿಳಿದಿರತಕ್ಕ ವಿಷಯ ಏನಂತಂದ್ರೆ, ಬಡವರಿಗಿರತಕ್ಕಂತಹ ಆಯುಷ್ಮಾನ್ ಭಾರತ್, ಆರೋಗ್ಯ ಕರ್ನಾಟಕ ಸೌಲಭ್ಯಗಳು, ಅದರೊಂದಿಗೆ ಇತ್ತೀಚೆಗೆ ಪುನರುಜ್ಜೀವಿತಗೊಳಿಸಿದಂತಹ ಯಶಸ್ವಿನಿ ಯೋಜನೆ, ಇದರ ಸೌಲಭ್ಯಗಳನ್ನ ಮತ್ತು ESI ಯಾರು ಫ್ಯಾಕ್ಟರೀಸ್ ಅಲ್ಲಿ ಕೆಲಸ ಮಾಡ್ತಾರೆ, ಇದು ಪ್ರಮುಖವಾಗಿ ಆನಂದ್ರವರ ಗಮನಕ್ಕೆ, ESI facility, ಇದರ ಜೊತೆಗೆ ಪ್ರೈವೇಟ್ ಇನ್ಶೂರೆನ್ಸಸ್ ಏನಿದೆ, ಇದರ ಎಲ್ಲ ಸೌಲಭ್ಯಗಳನ್ನ ತಾವು ಮತ್ತು ತಮಗೆ ಪರಿಚಯ ಇರತಕ್ಕಂಥವರು ಈ ಸೌಲಭ್ಯಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಬಳಸ್ಕೊಳ್ಬಹುದು. ಯಾಕೆ ತಮಗೆ ಇದು ಪ್ರಮುಖವಾಗಿರ್ತದೆ ಅಂತಂದ್ರೆ, ನಮ್ಮ ಆಸ್ಪತ್ರೆಯಿಂದ ಅನತಿ ದೂರದಲ್ಲಿ ತಮ್ಮ ಗ್ರಾಮ ಇದೆ. ತಮಗೆ ಕನೆಕ್ಟಿವಿಟಿ, ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಅತಿ ಶೀಘ್ರದಲ್ಲಿ ತಾವು ಬಂದು ನಮ್ಮ ಆಸ್ಪತ್ರೆಯಲ್ಲಿ ತಮಗೆ ಬೇಕಾಗಿರ್ತಕ್ಕಂತಹ ಚಿಕಿತ್ಸೆಗಳನ್ನು ಪಡೆಯಬಹುದು. ಇಂದು ಈ ಯಶಸ್ವಿನಿ ಸ್ಕೀಮ್ ನಲ್ಲಿ ತಮ್ಮ ಎಲ್ಲ ಹಾಲು ಉತ್ಪಾದಕರು ಮತ್ತು ರೈತರು ಯಾರು ಇದರ ಸದಸ್ಯರಿದ್ದೀರಿ ಮತ್ತು ಫಲಾನುಭವಿಗಳಿದ್ದೀರಿ, ತಮ್ಮ ಕುಟುಂಬದವರು ಇಂದಿನ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಿದ್ದೀರಿ. ಹೆಚ್ಚಿನ ಜನ ಬಂದು ಈ ಚಿಕಿತ್ಸೆಗಳನ್ನ, ತಪಾಸಣೆಗಳನ್ನ ಪಡೆಯಬೇಕು. ತಜ್ಞ ವೈದ್ಯರು, ನೇತ್ರ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ, ಕಿವಿ ಮೂಗು ಗಂಟಲು ರೋಗ ತಜ್ಞರು ಬಂದಿದ್ದಾರೆ, ಚರ್ಮ ರೋಗ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ, ಮೂಳೆ ರೋಗ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ, ಸ್ತ್ರೀ ರೋಗ ಚಿಕಿತ್ಸಾ ತಜ್ಞರು, ಮಕ್ಕಳ ರೋಗ ತಜ್ಞರು, ನರರೋಗ ತಜ್ಞರು ಇಂದು ಬಂದು ತಮ್ಮ ಮನೆ ಬಾಗಿಲಲ್ಲಿ ತಮ್ಮ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ತಾವು ತಮ್ಮ ಕಾರ್ಯಗಳಲ್ಲಿ ನಿಮಗ್ನರಾಗಿರ್ತೀರಿ.
ತಮ್ಮ ಮನೆ ಬಾಗಿಲಿಗೆ ಬಂದು ಈ ಉಚಿತ ವೈದ್ಯಕೀಯ ತಪಾಸಣೆಗಳನ್ನು ಮಾಡಿದಾಗ ಯಾರಿಗೆ ಅತಿ ಹೆಚ್ಚು ಬ್ಲಡ್ ಪ್ರೆಷರ್ ಇರುತ್ತೆ, ಈಗಾಗಲೇ ನೋಡಿದ್ವಿ ನಾನು, ಶಿವಾಜಿ ನಾಯಕ್ ಸರ್ ಮತ್ತು ನಮ್ಮ ಮುಖಂಡರು ಎಲ್ಲರೂ ಬಂದಾಗ ಅತಿ ಅತಿ ಹೆಚ್ಚು ರಕ್ತದೊತ್ತಡದ ಇದ್ದಂಥವ್ರು, ಸಕ್ಕರೆ ಕಾಯಿಲೆ ಇರತಕ್ಕಂಥವ್ರು, ಇವರು ಸಿಂಪ್ಟಮ್ಸ್, ಅವರಿಗೆ ರೋಗ ಲಕ್ಷಣಗಳು ಹೆಚ್ಚಿಗೆ ಕಾಣಿಸದೇ ಇದ್ರು ಕೂಡ ಎಲ್ಲಿ ತನಕ ಅವರ ಆರೋಗ್ಯ ವ್ಯತ್ಯಯವಾಗೋದಿಲ್ಲ, ಅವರು ಈ ಆರೋಗ್ಯದ ವ್ಯತ್ಯಾಸಗಳನ್ನ ಗಮನಿಸೋದಿಲ್ಲ. BP ಜಾಸ್ತಿ ಇತ್ತು, ಶುಗರ್ ಜಾಸ್ತಿ ಇತ್ತು ಅಂದ್ರೆ ಕೆಲಸ ಮಾಡೋ ತನಕ ಅವರು ಅದರ ಗಮನ ಮಾಡೋದಿಲ್ಲ. ಎಲ್ಲಿ ಅವ್ರಿಗೆ ಕಿಡ್ನಿ ಫೇಲ್ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ, ಕಾರ್ಡಿಯಾಕ್ ಪ್ರಾಬ್ಲಮ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಆವಾಗ ಅವ್ರು ಬಂದು ಹಾಸ್ಪಿಟಲ್ ನೋಡ್ಸ್ಕೊತಾರೆ. 10-15 ವರ್ಷದಿಂದ ಅವ್ರ BP control ಅಲ್ಲಿ ಇರಲಿಲ್ಲ, ಶುಗರ್ ಕಂಟ್ರೋಲ್ ಅಲ್ಲಿ ಇರಲಿಲ್ಲ, ಅವ್ರದ್ದು ಉಸಿರಾಟದ ತೊಂದರೆ ಇತ್ತು, ಅವ್ರಿಗೆ ಆಗಾಗ ಬರ್ತಿದ್ದಂತಹ ಫಿಟ್ಸ್ ನ ಅವ್ರು ಗಮನಿಸಿರ್ಲಿಲ್ಲ. ಹೀಗೆ ಅವರಲ್ಲಿ ಇರತಕ್ಕಂತಹ ಆರೋಗ್ಯ ಸಮಸ್ಯೆಗಳನ್ನ ಅತಿ ಉಲ್ಬಣಗೊಳ್ಳೋ ತನಕ ಅವರು ಅದನ್ನ ಆಸ್ಪತ್ರೆಗೆ ಬಂದು ತೋರಿಸ್ಕೊಂಡು ಚಿಕಿತ್ಸೆಯನ್ನು ಪಡೆಯೋದಿಲ್ಲ. ಆ ಮಟ್ಟಕ್ಕೆ ಬರೋ ಅಷ್ಟೊತ್ತಿಗೆ ಅದು ಅತಿ ಹೆಚ್ಚಿನ ಒಂದು ವಿಷಮ ಪರಿಸ್ಥಿತಿಯನ್ನ ತಲುಪಿರುತ್ತೆ. ಹಾಗಾಗಿ ಕೆಲಸವನ್ನ ಅವರು ಮಾಡ್ಲಿಕ್ಕಾಗೋದಿಲ್ಲ. ಅವರ ಮೇಲೆ ಅವಲಂಬಿತವಾಗಿರತಕ್ಕಂತಹ ಅವರ ಕುಟುಂಬ ಕೂಡ ಆರ್ಥಿಕ ದುಸ್ಥಿತಿಗೆ ಒಳಗಾಗ್ತದೆ. ಹಾಗೆ ಒಂದು ಕುಟುಂಬದ ಆರ್ಥಿಕ ಹಾಗೂ ಆರೋಗ್ಯ ಪರಿಸ್ಥಿತಿ ಹದಗೆಟ್ಟಿದ್ರೆ ಅದೇ ರೀತಿಯಲ್ಲಿ ಆ ಗ್ರಾಮ ಮತ್ತು ಆ ಸಮಾಜದ ಆರೋಗ್ಯ ಮತ್ತು ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ. ವ್ಯಕ್ತಿ ಕೂಡ ಆರೋಗ್ಯವಾಗಿರ್ತಾರೆ, ಕುಟುಂಬ ಆರೋಗ್ಯವಾಗಿರುತ್ತೆ, ಸಮಾಜ ಆರೋಗ್ಯವಾಗಿರ್ತದೆ. ನಾವೇನ್ ದೇವರಲ್ಲ, ಆಗೋದನ್ನು ತಪ್ಪಿಸೋದಕ್ಕೆ ಯಾರಿಗೂ ಆಗೋದಿಲ್ಲ. ಆದರೆ ಇವತ್ತಾಗಬಹುದಾದಂತಹ ಕಿಡ್ನಿ ಕಾಂಪ್ಲಿಕೇಶನ್ಸ್ ಏನಿರುತ್ತೆ, ಸ್ಟ್ರೋಕ್ ಏನಿರುತ್ತೆ ಅಥವಾ ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಏನಿರುತ್ತೆ, ಅದು ಇವತ್ತೇ ಆಗೋ ಬದಲು ನಾವು ಅದಕ್ಕೆ ಬೇಕಾದಂತಹ ಚಿಕಿತ್ಸೆ ಕೊಟ್ರೆ 10-15 ವರ್ಷ ಮುಂದೂಡಬಹುದು. ಪ್ರೊಡಕ್ಟಿವ್ ಲೈಫ್ ಅಂತ ಏನ್ ಹೇಳ್ತೀವಿ, ಸಕಾರಾತ್ಮಕವಾದಂತಹ ಒಂದು ಜೀವನವನ್ನ ನಡೆಸಬಹುದು. ಹಾಗೂ ಆ ಸಮಾಜದಲ್ಲಿ ಆ ಕುಟುಂಬ ಆರೋಗ್ಯವಾಗಿರ್ತದೆ, ಅನೇಕ ಕುಟುಂಬಗಳ ಆರೋಗ್ಯವಾಗಿರ್ತದೆ, ಸಮಾಜ ಆರೋಗ್ಯವಾಗಿರ್ತದೆ. ಅದೇ ನಮ್ಮ ಎಲ್ಲರ ವೈದ್ಯಕೀಯ ಹಾಗೂ ತಾವು ಯಾರು ಗ್ರಾಮಸ್ಥರಿದ್ದೀರಿ, ನಮ್ಮ ಎಲ್ಲರ ಒಗ್ಗಟ್ಟಿನ ಉದ್ದೇಶ ಅದೇ.